ಏನು ಇವತ್ತು ಫೋನ ಮಾಡಿಲ್ಲ? ಹಾ, ಯಾಕ ನನ್ನ ನೆನಪು ಹಾರಿದ್ರೇನ? ಹ್ಮ್ ಮತ್ತ ಹೆಂಡತಿ ಕಡೆ ಒಲವು ಜಾಸ್ತಿ ಆತನೆ?
ಅದ್ಯಾ ಹೆಂಡ್ತಿ ಹೆಂಡ್ತೆಲ್ಲದು ಪೆದ್ದಿ, ಅದ್ರ ಕಡೆ ಏನು ಒಲವು ಜಾಸ್ತಿ ಆಗೋದು? ಮನ್ಯಾಗೆ ಅವು ಬಂದಾಳ, ಹಿಂಗಾಗಿ ನಿನ್ ಕೂಡ ಮಾತಾಡಕ್ ಆಗಿಲ್ಲ.
ಹೌದೇನ? ಮತ್ ನಿನ್ ಹೆಂಡತಿ ನಿಮ್ಮ ಅವನ ಮುಂದೆ ಹೇಳಿದ್ರೆ ಏನ್ ಮಾಡ್ತೀರಿ?
ಕೇಳಿದ್ರು ನಮ್ಮವ್ವ ಆಕಿ ಮಾತು ಕೇಳಂಗಿಲ್ಲ. ಹ್ಮ್ ನಮ್ಮವ್ಗ ಆಕಿಗೆ ಆಗೇ ಬರಂಗಿಲ್ಲ. ನಮ್ಮವ್ಗ ಆ ಸೊಸಿ ಕಂಡ್ರೆ ಒಟ್ಟಾಗಿ ಬರಂಗಿಲ್ಲ. ಆಕಿ ಏನ್ ಹೇಳಿದ್ರು ಆಕಿ ಮಾತು ಕೇಳಂಗಿಲ್ಲ ತಗೋ. ಅದ್ರ ಬಗ್ಗೆ ನೀ ತಲೆ ಕೆಡಿಸ್ಕೋಬೇಡ.
ನಮ್ಮ ಮನ್ಯಾಗ ನಮ್ಮ ಮೊಯ್ನಿ ಬಂದಾಳ, ಆಕಿದು ಹೆಚ್ಚಾಗ್ಬಿಟ್ಟತಿ. ಈಗ ಆಕಿ ಕಣ್ ತಪ್ಪಿಸಿ ಬರ್ಬೇಕಾಗಿತ್ತು ನಾನು. ಇಲ್ಲಾಂದ್ರೆ ನಮ್ಮ ಅಣ್ಣನ ಮುಂದೆ ಎಲ್ಲ ಹೇಳ್ತಾಳ ಆಕಿ.
ನಿಮ್ಮ ಅಣ್ಣಗೆ ಯಾಕೆ ಅನ್ಸ್ತಿ? ಅಂಜಕ್ ಹೋಗ್ಬೇಡ, ನಾ ಅದಿನಿಲ್ಲ ನಿನ್ ಹಿಂದ. ನೋಡು, ಯಾವತ್ತು ಯಾರಿಗೂ ಅಂಜಕ್ ಹೋಗ್ಬೇಡ, ನಿನ್ ಹಿಂದ್ ನಾ ಅದೀನಿ.
ನಾಳೆ ಹಂಗೇನಾರ ಆತಂದ್ರ ನಮ್ಮ ಅಣ್ಣನ್ ನೀವು ಕೇಳಕ್ ಬರ್ತೀರಿ. ಅವಾಗ ನಮ್ಮ ಅಣ್ಣ ಕೇಳ್ತಾನ, ನೀ ಏನ್ ಕಟ್ಕೊಂಡ್ ಗಂಡ ಅಣ್ಣ ಆಕಿಗೆ ಅಂತ ಕೇಳ್ತಾರ. ಅವಾಗ ಏನಂತೀರಿ? ಏನಾಗ್ಬೇಕಂತ ಕೇಳ್ತಾರ ಅವರು.
ಓ ಹಿಂಗೈತೇನೆ, ಆಯ್ತು ತಗೋ, ನಾನು ಹೆಂಡತಿ ಡೈವರ್ಸ್ ಕೊಡ್ತೀನಿ. ಕೊಟ್ಬಿಟ್ಟು ಆ, ನಿನ್ನ ಲಗ್ನ ಹಾಕಿನಿ. ಆವಾಗ ನಿಮ್ಮ ಅಣ್ಣನ ಮುಂಗೈ ಹಿಡಿದು ಕೇಳ್ತೀನಿ.
ರಿಯಲಿ?
ಹ್ಮ್ ಮತ್ತೇನ್ ಸುಮ್ಮನೆ ಅನ್ಕೊಂಡೇನ? ನಿನ್ ಕೈ ಬಿಡಂಗಿಲ್ಲ, ನೀನ ನನ್ನ ಸರ್ವಸ್ವ.
ನಿಮ್ಮ ಹೆಂಡತಿ ಡೈವರ್ಸ್ ಕೊಡಂಗಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ನಮ್ಮವ್ವ ಬಂದಿದ್ದು ಅಂತೂ ಚಲೋನ ಆತ. ಆ, ಈಗ ನಮ್ಮವನ್ ಮುಂದೆಲ್ಲ ಹೇಳ್ತೀನಿ, ಆ, ನೋಡುವ ನನ್ಗಾಕಿ ಕೂಡ ಇರಕ ಆಗಂಗಿಲ್ಲ, ಆಕಿ ಒಟ್ಟ ಚೇಂಜ್ ಆಗಿಲ್ಲ ಅಂತೇಳಿ ಆ, ಒಂದ್ ಸ್ವಲ್ಪ ಆ, ಸುಣ್ಣ ಬಣ್ಣ ಹಚ್ಬಿಟ್ಟು ಹೇಳ್ತೀನಿ. ಹೇಳಿದ್ನಂದ್ರ ನಮ್ಮವ್ವ ನನ್ನ ಪರವಾಗಿನ ಮಾತಾಡ್ತಾಳ. ಯಾಕೆ ಹೇಳು, ಸೊಸಿಗ್ ಜೀವ ಇಲ್ಲ ನಮ್ಮವ್ವ. ಯಾಕಂದ್ರ ನಾನು ನಮ್ಮವ್ಗ ಇಷ್ಟ ಇಲ್ಲಾರ್ದ ರಶ್ಮಿನ್ ಮದ್ವೆ ಆಗೀನಿ, ಗೊತ್ತೇನ?
ಓಹೋ ಹೋ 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 ಆ ಪೆದ್ದನ್ನ ನೀವು ಇಷ್ಟಪಟ್ಟು ಮದುವೆ ಆಗಿರ? ಏನಂತ ನೋಡಿರಪ್ಪ ಅವಳಲ್ಲಿ?
ಏನೋ ನಾಲೆಜ್ ಐತೆ ಅಂತೇಳಿ ನಾನ್ ಮಾಡಿದ್ದೆ, ಆದ್ರ ಹಿಂಗಂತ ಗೊತ್ತಿರ್ಲಿಲ್ಲಪ್ಪ. ಈಗ ಹೋಗ್ಲಿ ಬಿಡು, ಆಗಿದ್ದಾಗಿ ಹೋಗೈತಿ. ಆ, ಅದಕ್ಕೊಂದು ದಾರಿ ಮಾಡ್ಕೋತೀನಿ ಆತ. ಆ, ಪದೇ ಪದೇ ಫೋನ್ ಮಾಡ್ಬೇಡ. ಆ, ನಾನು ನಿನಗೆ ಫ್ರೀ ಇದ್ದಾಗ ಫೋನ್ ಮಾಡ್ತೀನಿ, ಓಕೆನಾ?
ಹ್ಮ್ ನಿಮ್ಮ ಮಮ್ಮಿ ಬಂದಾರ ಅಂತೇಳಿ ನನ್ನ ನೆನಪು ಹರಕ್ ಹೋಗ್ಬೇಡ್ರಿ ಮತ್ತೆ.
ಹೇ, ನಿನ್ ನೆನಪು ಹರಕಾಗುತ್ತೇನೆ ಹಂಗೆಂಗ? ನೀ ನನ್ನ ಸರ್ವಸ್ವ.
ಹಾ, ನಾನು ಬಂದಾಗಿಂದ ನೋಡಕತ್ತೀನಿ, ಯಾಕ ಇವನ್ ವರ್ತನೆಗಳ ಬದಲಾಗ್ಯಾವಲ್ಲ? ಹಾ, ನಾ ಬಂದೇನಂದ್ರ ಬೆಳತನ ಕುತ್ಕೊಂಡು ಮಾತು ಹೇಳವ. ಊರಿಗೆ ಬಂದಂದ್ರ ಆ ರೆಸ್ಟ್ ತಗೋರ ತಮ್ಮ ಅಂತ ನಾನಾ ಬೀದ್ರ ಇಲ್ಲಿ ತಗೋರವ, ಬಾ ದಿನಕ್ಕೆ ಬಂದಿರ್ತೀನಿ ನಿನ್ ಕೂಡ ಮಾತಾಡ್ತೀನಿ ಅಂತ ಬೆಳ್ಳ ಬೆಳತನ ಮಾತು ಹೇಳ್ ಹೇಳವ. ಈಗ ಏನಾಗೈತಿ? ಹಾಂ, ನನ್ನ ಕೂಡ ಚಂದ ಮಾತು ಹೇಳವಲ್ಲ. ಆಗೇನಿಂದ ನೋಡಕತ್ತೀನಿ. ಹಾಂ, ಫೋನ್ಯಾಗ ಗುಣು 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 ಎಬ್ಬಿಸ್ಬಿಟ್ಟಾನ. ಈಗಿರ ಸಸಿ ಅನ್ನೋ ಆಕಿ ಆಕಿ ಮಕ ಅತ್ತಾಗ ಐತಿ, ಅವನ ಮಕ ಇತ್ತಾಗ ಐತಿ. ಇಲ್ಲಿ ಏನೋ ಒಂದು ಸಮಸ್ಯೆ ಐತಿ, ಇದು ನನಗೆ ಗೊತ್ತಾಗವಲ್ದು ಏನಂತೇಳಿ ನೋಡೋಣ ತಡಿ, ಇರ್ತೇನೆಲ್ಲ ಗೊತ್ತಾಗತ್ತೆ.
ಹಾಂ ಸರಿ, ಹಾಂ ಅವ್ವ ಬಂದ್ಲ, ನಾ ಮತ್ತೆ ಫೋನ್ ಮಾಡ್ತೀನಿ. ಓಕೆ, ಬಾಯ್.
ಹ್ಞೂ, ಲವ್ you, bye. ನಾನು ಮಿಸ್ ಬಾ ಮಾಡ್ಕೊತೇನೆ ಇವತ್ತು. ನೀನು ಹಂಗೇನು ಗೊತ್ತಿಲ್ಲ, ಇವತ್ತು ಬರ್ಬೇಕು ನೋಡು. ಬರ್ತಿರೋ ಇಲ್ಲೋ ಏನೋ? ನಿಮ್ಮ ತಾಯಿ ಬಂದಾಳ ಅಂತೇಳಿ ನನ್ನ ನೆನಪ ಹಾರ್ತಿರೋ. ನಾನು ನಿಮಗೋಸ್ಕರ ಅಲ್ಲಿ ವೇಟ್ ಮಾಡ್ತಿರ್ತೇನೆ. ನಮ್ಮ ಮಾಮೂಲಿ ಜಾಗ ಐತ್ಲ, ಅಲ್ಲಿ ವೇಟ್ ಮಾಡ್ತಿರ್ತೇನೆ, ಬರ್ರಿ.
ಸರಿ, ಓಕೆ. ಹ್ಞೂ, ಓಕೆ, ಹಾಂ, ಇಡ್ತೀನಿ ನೋಡಿ.
ಚಂದ್ರು, ಯಾರ್ದೇ ಅಪ್ಪ? ಹಾಂ, ಹಾಗೆ ಇಲ್ಲಿಂದ ಹಂಗ ಫೋನ್ ಮಾತಾಡಕತ್ತಿ, ಯಾರ್ದು? ಈಗ ನಿನಗೂ ಈಗ ಫೋನಿನ ಹುಚ್ಚು ಬಾ ಹಿಡ್ದತ್ತಪ್ಪ. ಮೂರು ಹೊತ್ತು ಫೋನ್ ಹಿಡ್ಕೊಂಡು ಕುಂದಿರ್ತಿ. ಮೊದ್ಲಕ್ಕೆ ನೀನು ಹೆಂಡತಿ ಹಿಡ್ದೈತಿ ಫೋನಿನ ಹುಚ್ಚು, ಈಗ ನಿನಗೆ ಹಿಡ್ದೈತಿ. ಅದೇನು ಮೂರು ಹೊತ್ತು ಫೋನು ಕನ್ನ ಕಣ್ಣಿಟ್ಟು ನೋಡ್ಕೊಂತ ಕುಂತಿರ್ತಿ?
ಹಾಂ, ಅದು ಹಾಪಿ ಒಂದ್ ಸ್ವಲ್ಪ ಅದು ಆಫೀಸಿನ ಅವು ಇದನ್ನ ಕಳ್ಸಿರ್ತಾರ, ಹಂಗಾಗಿ ನೋಡ್ತಿರ್ತೀನಿ ತಗೋ ಅಂದ್ರ ಇದು ಮಾಡ್ತಿರ್ತಾರ ಅಷ್ಟ.
ಯಾರು ಹಚ್ಚಿದ್ರಪ್ಪ ಫೋನು?
ಹ್ಮ್ ಹ್ಮ್ ಅದು ಆ, ಈ- ಇದು ನಮ್ಮ ಆಫೀಸ್ನಾಗಿಂದ ಫೋನ್ ಹಚ್ಚಿದ್ರ, ಲಗುನ ಬರ್ರಿ ಅಂತೇಳಿ. ಸೊ ಹ್ಞೂ ಅಂತೇಳಿ ಹೇಳ್ದೆ. ಹಾ.
ಹೌದಾ ಯಪ್ಪ? ಹ್ಞೂ.
ಯವ್ವ, ನಾ ಇನ್ನ ಡ್ಯೂಟಿಗೆ ಹೋಗ್ಬರ್ಲಿ.
ರಶ್ಮಿ, ಏ ಚಂದ್ರು ಹೊಂಟ ನೋಡು ಆಫೀಸ್ಗೆ, ನಾಷ್ಟ ಹಾಕೊಂಬಾರ್ಬೆ, ಹೊತ್ತು ಭಾಳ ಆಗೈತೆ, ಬಾ ತಗೊಂಡು ನಾಷ್ಟ ತಗೋರಿ.
ಅಲ್ಲೇ ಇಟ್ಬಿಡು, ತಿಂತೀನಿ. ಹ್ಮ್ ಥು, ಇದಕ್ಕೊಂದು ಖಾರಿಲ್ಲ, ಒಂದು ಉಪ್ಪಿಲ್ಲ. ಕಡದೇವ್ರು ಕಾಟ ಚರಕ್ ಮಾಡ್ಯಾಳ. ನೀನ ತಿನ್ನು, ಈ ಮನುಷ್ಯ ತಿನ್ನುವಂಗ್ ಮಾಡಿಯಾ ನೀನು?
ಹ್ಞೂ, ನಿನ್ನ ತಾಯಿ ಬಂದ್ಲಲ್ಲ, ತಾಯಿ ಮಾತು ಕೇಳಿ ನಾಟಕ ಆಡಕತ್ತ ನೀವು. ಹಂಗ ಎಲ್ಲ ಈಕಿದ ಅಂತೇಳಿ. ರಶ್ಮಿ, ಬಾಯಿ ತುಂಬ ಉಪ್ಪು ಖಾರ ಹಾಕಿ ಅಡುಗೆ ಮಾಡ್ಬೇಕಿಲ್ಲ ಇವ. ನಾ ಬರೋಬ್ಬರಿನ ಮಾಡೇನ್ರಿ, ಅವ್ರ ಬಾಯಿ ಕೆಟ್ಟೈತಿ ಇತ್ತೀಚೆಗೆ.
ಹ್ಮ್ ಹಿಂಗ ನೋಡ್ರಿ ಆಕಿ ಏನಾರ ಒಂದ್ ಹೇಳಿದ್ರ ಹ್ಞೂ ಅಂತ ಅನ್ನಕ್ ಬರಂಗೇನೆ ಇಲ್ಲ. ಬರೇ ಇದ್ರ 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 ಮಾತಾಡ್ತಾಳ. ನನಗ ಹಸ್ಕೊಂಡ್ ಬಂದಿರ್ತೀನಿ, ಆ ಚಂದಗ ಗಂಡಗ ಆ ಅಡ್ಗೆ ಮಾಡ್ಬೇಕು, ಬಾಯಿ ತುಂಬಾ ಉಪಕಾರ ಹಾಕಿದ ಅಡ್ಗೆ ಮಾಡ್ಬೇಕು ಅನ್ನೋದು ಇಲ್ಲಿಕ್ಕಿಗೆ. ಕಾಡೋದು ಇವ್ರು ಕಾಟ ಚರಕ್ ಇಂತಾದ ಅಡ್ಗೆ ಮಾಡಿ ಹಾಕಳ ನೋಡ್ ನನಗ. ನನಗಂಕೂ ಸಾಕಾಗಿತ್ತು ಈಕಿ ಕೂಡಿ ಹೇಗೆ ಹೇಗೆ.
ನೋಡಪ್ಪ, ಮಾಡ್ರೊಳಗ ಏನೋ ಹೆಚ್ಚು ಕಡಿಮೆ ಯಾಕೆ ಇರ್ತೈತಿ. ನಾನು ಹೇಳಿನಲ್ಲ ಆಕೆಗೆ, ಮತ್ತ ನೋಡ್ ಮಾಡ್ತಾಳ ಅಂತ ತಗೋ. ಇವತ್ತೊಂದಿನ ತಿಂದ್ರೆ ಏನೂ ಆಗಂಗಿಲ್ಲ. ಮೊದ್ಲೇ ಒಂದಿನ ಅಡಿಗೆಗೆ ಆಚಾರ ಬಿಡ್ದವಲ್ಲ ಏನಪ್ಪ, ಹೊಸಾದಿ ಬಿಸಿ ಅಲ್ ಚಂದ್ರು?
ಬೇಡ, ನಾ ಅಲ್ಲೇ ಕ್ಯಾಂಟೀನ್ ಅಂತ ತಿನ್ಕೊಂತೀನಿ. ನನ್ ಪಾಲಿಂದು ಸೇರಿಸಿ ನೀನೇ ತಿನ್ನು.
ಏ ಚಂದ್ರು, ಐದ್ರ ಸ್ವಾದ್ಗೇಡಿ ಹಿಂಗ್ಯಾಕ್ ಮಾಡ್ತೇವೆ ಇದು? ಅತ್ತಿ, ನಿಮ್ಗೆ ಈಗ ಸಮಾಧಾನ ಆತೋದಿಲ್ಲ, ಹಾಲು ಕುಡ್ದಷ್ಟು ಸಂತೋಷ ಆಗಿರ್ಬೇಕಲ್ಲ ನಿಮ್ಗೆ. ಏ ಹುಡುಗಿ, ಏನಂತ ಮಾತಾಡಕತ್ತಿಲ್ಲ ರಶ್ಮಿ ನೀನು? ಹ್ಮ್, ಮಗುಗೆಲ್ಲ ಕಲಿಸ್ಕೊಡಕತ್ತಿರಲ್ಲ, ಹಿಂದ್ಕೂ ಇದನ್ನ ಮಾಡಿದ್ರಿ, ಈಗನು ಇದನ್ನ ಮಾಡಕ್ ಬಂದಿರೇನ? ನಾ ಅಂದ್ರೆ ನಿಮ್ಗೆ ಹೊಟ್ಟೆ ಇಷ್ಟ ಇಲ್ಲ, ನನ್ನ ಗಂಡನ ಕಿವಿ ಊದಿರಲ್ಲ ಅಲ್ಲಿ. ಅಲ್ಲ, ಇನ್ನ ಸೊಸಿಗೆ ಅಂದ್ರ ಮಗಗ್ ಸಿಟ್ಟು, ಮಗಗಂದ್ರ ಸೊಸಿ ಸಿಟ್ಟು ಅಂತೇಳಿ ಅವಂಗೂ ಒಂದ್ ಎರಡು ಮಾತಂದು ಈಕಿಗೆ ಒಂದ್ ಎರಡು ಮಾತಂದು ಆ ಇದನ್ನ ಇಲ್ಲಿಗೆ ಮುಗಿಸ್ಬೇಕಂತ ನಾ ಮಾಡಿದ್ರ ಹೊಳ್ ನನಗ ಅಂದ್ ಹೋತಲ್ಲ ಇದು ಸ್ವಾದ್ಗೇಡಿ. ತಡಿ, ತಿಂದಾರ ನೋಡೋಣ ಹೆಂಗ್ ಮಾಡ್ಯಾಳ ಅಂತೆ. ಹ್ಮ್, ಚಲೋ ಆಗೈತಲ್ಲ, ಬಾಯಿ ತುಂಬ ಖಾರ ಉಪ್ಪು ಎಲ್ಲ ಬರೋಬ್ಬರಿ ಆಗೈತಿ. ಇವ್ಯಾಕೆ ಹಿಂಗತಿ ಅಂದ ಊರು ಹಲ್ಕಟ್ಟಬಾಡೆ. ಇಲ್ಲಿ ಏನೋ ಒಂದು ಸೋಗೈತಿ, ಇಬ್ರು ಗಂಡ ಹೆಂಡತಿ ಏನೋ ಒಂದು ನಾಟಕ ಮಾಡಕತ್ತಾರ, ಏನಂತ ಗೊತ್ತಾಗವಲ್ದು. ಬಾಯ್ ಬಿಟ್ಟು ಹೇಳಿದ್ರಲ್ಲ ನಮಗೆ ಗೊತ್ತಾಗೋದು. ಹ್ಮ್, ಒಂದು ವಾರದಾಗ ಅಲ್ಲಿ ಎಷ್ಟು ಜೀಡು ಗಟ್ಟೈತಿ ನೋಡಿ ಅವ.
ಏನು ಮಾಡಕತ್ತಿ ನೀಲವ?
ಅಮ್ಮ, ಅವು ಈಗ ಮೊನ್ನೆ ಹೊಡೆದೇನ್ರಿ ಜೀಡ, ನೋಡ್ರಿ ಮತ್ತೆ ಎಷ್ಟು ಜೀಡ ಆಗೈತೆ, ಅದಕ್ಕೆ ಜೀಡ ಹೊಡ್ಕೊಳಕತ್ತಿದ್ದೀನಿ.
ಹೋಲ್ ಬಿಡೆಯವ್ವ, ಎಷ್ಟಂತ ಸ್ವಚ್ಛ ಮಾಡ್ತಿ, ಇರುವಲ್ದಕ್ ಬಿಡು. ಅಲ್ಲನ ಬರೀ ಅನ್ನ ಮಾಡೋದನ? ಹೋ ಬಾರಪ್ಪ ಇನ್ನ ಬಾ. ನೋಡಪ್ಪ, ಒಟ್ಟ ಕೈ ಖಾಲಿ ಕುಂದ್ರಂಗಿಲ್ಲ ನಮ್ಮ ನೀಲಕ್ಕಂದು. ಒಟ್ಟ ಹುಡುಕ್ಯಾಡ್ಕೊಂಡು ದಗ್ದ ಮಾಡ್ತಾವ ನೋಡಿಕಿ. ಬೇದ್ರು ಕೇಳಂಗಿಲ್ಲ, ಏನು ಮಾಡಿದ್ರು ಕೇಳಂಗಿಲ್ಲ.
ಹ್ಮ್. ಅದು ಒಬ್ಬೊಬ್ಬರ ಸ್ವಭಾವ ಬಿಡ್ರಿ. ನಾನು ನಿಮ್ಮ ಹತ್ರ ಅರ್ಜೆಂಟ್ ಏನೋ ಒಂದು ವಿಷಯ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ.
ಹೇಳಪ್ಪ.
ಮತ್ತು ಇವ್ರ ಅಕ್ಕನ ಗಂಡ ಏನೋ ಹೊಂಚ್ ಹಾಕಕತ್ತಾನಂತ್ರಿ, ನಾನು ನೀಲವನ್ನ ಮದ್ವೆ ಆಗೇ ತೀರ್ತೀನಿ ಅಂತೇಳಿ. ಅದಕ್ಕೆ ನಾ ಏನಂತೀನಿ ಅಂದ್ರೆ, ನಮ್ದು ಈಗ ಒಂದು ವಾರದಾಗ ಯಾವ್ದಾರು ಚಲೋ ದಿನ ಐತಂದ್ರೆ ನಮ್ಗೆ ಸಿಂಪಲ್ ಆಗಿ ಯಾಕೆ ಆಗೋಲ್ದಕ್ರಿ, ಒಂದು ಗುಡಿಯಾಗ ಹ್ಮ್, ಲಗ್ನ ಮಾಡಿಬಿಡ್ರಿ. ಇವ್ರ ಮಾವ ಭಾಳ ಕೆಟ್ಟವನದನ್ರಿ, ಏನು ಮಾಡಕ್ಕೂ ಹೆಸಿಲ್ಲ. ಅದಕ್ಕೆ ಮತ್ತು ಇನ್ನು ಇವರು ಮಲ್ಲಪ್ಪ ಸರ್ ಜೊತೆ ಮಾಡೋದಂದ್ರೆ ಮತ್ತು ಅವರು ಇನ್ನೂ ಲೇಟ್ ಆಗುತ್ತೆ. ನಾಳೆ ಏನು ಕಿನ್ನರ ಆತಂದ್ರೆ ಏನು ಮಾಡೋದ್ರಿ? ಅಯ್ಯ ಅಂದ್ರು ಬರಲ್ಲ, ಅಪ್ಪಂದ್ರು ಬರಂಗಿಲ್ಲ. ನನಗಂಕರು ನೀಲನ್ ಬಿಟ್ಟು ಇರೋಕೆ ಆಗಂಗಿಲ್ಲ. ನಾ ಅದಕ್ಕೆ ನೀವು ಹ್ಮ್, ನಮ್ಮ ಮದ್ವಿದು ವ್ಯವಸ್ಥೆ ಮಾಡಿಬಿಡ್ರಿ.
ಅಲ್ಲಪ್ಪ, ನಾವೇನ ನಾನು ಧೂಮ್ಧಾಮಾಗಿ ಮಾಡ್ಬೇಕು ನನ್ನ ಮಗಳ ಲಗ್ನ ಅನ್ಕೊಂಡೆ. ಆದ್ರೆ ನೀ ಏನಪ್ಪ ಎದೆ ಮ್ಯಾಗ ಬಂದು ಹಿಂಗತಿ ಹೇಳ್ಬಿಟ್ಟಿ.
ಅಮ್ಮ, ಅದು ಮೊನ್ನೆ ಅಕ್ಕನ ಹಾಸ್ಪಿಟಲ್ನಾಗ ಹಾಕಿದ್ವಲ್ಲ, ಅವಾಗ ಒಂದ್ಸತಿ ನನ್ನ ಅಡ್ಡ ಕಟ್ಟಿ ಇವ್ರೇನಂದ್ರಲ್ಲ ಹಂಗ ಅಂದವ ಮಾಮ. ಅವ್ನು ಏನು ಮಾಡೋಕ್ಕೂ ಹೇಸಿಲ್ಲ, ನಿನ್ನ ಲಗ್ನ ಆಗೇ ತೀರ್ತೀನಿ ಅಂತ ಹೇಳಿ ಅಂತ ಅಂದಮ್ಮ.
ಹೌದಾ? ನನ್ನ ಮುಂದೆ ಏನು ಹೇಳಿಲ್ಲಲ್ಪ ನೀನು? ಹೇಳಿದ್ನಿ ಅಂದ್ರೆ ಅವಂದನ ಅವಂದೊಂದು ಚಮಡಾನ ಸುಲಿದು ಬರ್ತಿದ್ನ್ಯಾನ. ಯಾಕ ಮುಕ್ಕಳಾಗ ಹಲ್ ಬಂದವಂತ ಬಡ್ಯಾಗ?
ಅದಕ್ಕೆ ರೀ ಅವ್ರು ಕೂಡ ಕುಸ್ತಿ ಹಿಡಿಯೋದು ಬೇಡ, ಯಾವುದು ಬೇಡ. ನನಗೆ ನೀಲನ್ನ ಕೊಟ್ಟು ಮದುವೆ ಮಾಡಿಬಿಡ್ರಿ. ನಾ ಸಡನ್ ಆಗಿ ಹಿಂಗೆ ಬಂದು ಕೇಳೋದು ನಿಮ್ಗೆ ಅದು ಏನು ಅನಿಸ್ತತಿ ಏನೋ, ಅದಕ್ಕೆ ನಮ್ಮ ಎಚ್ಚರಿಕೆ ಒಳಗೆ ನಾವಿರ್ಬೇಕಂತ ಹೇಳ್ರಿ.
ಸರಿ ಆಯ್ತು ತಗೋರಪ್ಪ, ಹ್ಞೂ ಅಷ್ಟ ಮಾಡೋಣಂತ. ಅವ ಮನುಷ್ಯನೂ ಬರೋಬ್ಬರಿ ಇಲ್ಲ. ಹಾಂ, ಅವ್ನ ಹೆಂಡ್ತಿನ ಹೇಳ್ತಾಳೆಯಪ್ಪ, ಏನು ಮಾಡೋದು? ಹ್ಮ್.
ಅಮ್ಮ, ಇನ್ನೊಂದು ಮಾತು, ನಮ್ಮ ಮದುವೆ ಆಗಕತ್ತಂತೇಳಿ ಈಗ ಅಂಕತನ ಯಾರಿಗೂ ಅನ್ನಕ್ಕೆ ಹೋಗ್ಬೇಡ್ರಿ. ಅವ ಮತ್ತೆ ಏನಾರ ನಾಟಕ ಹುಡ್ಕೊಂಡು ಅಲ್ಲಿ ಏನಾರ ಒಂದು ಕಿತಾಪತಿ ಮಾಡ್ತಾನವ ಮಾಮ.
ನನಗೂ ಅರ್ಥ ಆಗತ್ತವ ಅವ ಹಲ್ಕಟ್ಟು ಬಡೆ ಅದಾನ ಅನ್ನೋದು. ಸರಿ ಆಯ್ತು ತಗೋ, ನಾನು ಹೋಗಿ ಸೂಕ್ಷ್ಮ ರೀತಿಯಿಂದ ನಾವೊಂದು ಮುಹೂರ್ತ ತೆಗೆಸ್ಕೊಂಬರ್ತೀನಿ. ನೀವು ಹೇಳ್ದಂಗೆ ಆಗಲಿ, ಮಲ್ಲಪ್ಪನ ಕರ್ಕೊಂಡು ಹೋಗ್ತೀನಿ.